ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿ ವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿಯ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ, ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ಹೀಲ್ ಮಾಡಿ ಯಾವ ರೀತಿಯಲ್ಲಿ ನಿಮಗೆ ಒಂದು ಸಕಾರಾತ್ಮಕ ಪ್ರೇರಣೆಯನ್ನು ಹಾಗೆ ಒಂದು ಬಲವನ್ನು ತುಂಬ್ತಾ ಇದ್ದಾರೆ, ಅದರ ಮೂಲಕ ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರಾರಂಭವನ್ನು ಶುರು ಮಾಡಲಿಕ್ಕೆ ಪ್ರೇರಣೆಯಾಗಿದ್ದಾರೆ ಅನ್ನೋದು ಇವತ್ತಿನ ಸಂದೇಶದ ಮೂಲಕ ನಿಮಗೆ ಟ್ಯಾರೋ ರೀಡಿಂಗಲ್ಲಿ ತಿಳಿತಾ ಹೋಗುತ್ತೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಎನರ್ಜಿ ಯಾವ ರೀತಿ ಕನೆಕ್ಟ್ ಆಗುತ್ತೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಮನಸ್ಸಿನ ಗೊಂದಲಗಳಿಗೆ ಮುಕ್ತವಾದ ರೀತಿಯಲ್ಲಿ ಇಲ್ಲಿ ಗುರುವು ಸ್ಪಂದಿಸ್ತಾರೆ. ಹಾಗೆ ನೀವು ಕಂಡುಕೊಳ್ಳಲಾಗದ ಉತ್ತರಗಳನ್ನು ಕೂಡ ಇಲ್ಲಿ ನಿಮಗೆ ಕೊಡ್ತಾರೆ. ಹಾಗೆ ಎಂದಿನಂತೆ ಇದೊಂದು ಜನರಲ್ ರೀಡಿಂಗ್ ಆಗಿರುತ್ತೆ, ಕನೆಕ್ಟಿವ್ ಎನರ್ಜಿಯಲ್ಲಿ ಇರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿ ನಿಮಗೆ ರೆಸನೇಟ್ ಆಗುತ್ತೆ. ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸನೇಟ್ ಆಗೋದಿಲ್ಲ, ಯಾಕಂದರೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ನಾನು ವೈಯಕ್ತಿಕ ರೀಡಿಂಗ್ ಮಾಡೋದಿಲ್ಲ, ಹಣ ತಗೊಂಡು ಕೂಡ ರೀಡಿಂಗ್ ಮಾಡೋದಿಲ್ಲ. ಮೊದಲನೇದಾಗಿ ಬಾಬಾ ಇಲ್ಲಿ ನಿಮಗೆ ಒಂದು ಅಬಂಡೆನ್ಸ್ ಅಂದರೆ ಒಂದು ಸಮೃದ್ಧಿಯನ್ನು ಕೊಡ್ತಾ ಇದ್ದಾರೆ. ಈ ಸಮಯದ ಎನರ್ಜಿ ಪ್ರಕಾರ ಈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿಯಾದ ಒಂದು ವಿಚಾರ ನಿಮ್ಮನ್ನು ತಲುಪುತ್ತೆ. ಹಾಗೆ ನೀವು ಕೂಡ ಯಾವ ವಿಚಾರದಲ್ಲಿ ಒಂದು ಹಣವನ್ನು ಕಳ್ಕೊಂಡಿದ್ರೋ ಅದನ್ನು ಮರು ಪಡ್ಕೊಳ್ತೀರಾ. ಅಂದರೆ ಯಾವುದಾದ್ರೂ ರೀತಿಯಲ್ಲಿ ಹಣದ ವಿಚಾರದಲ್ಲಿ ನಿಮಗೆ ಒಂದು ಏಳಿಗೆ ಕಾಣುತ್ತೆ. ಅಂದರೆ ಯಾರಿಗೋ ಹಣ ಕೊಟ್ಟಿದ್ರೆ ಅದು ಮರಳಿ ಬರಬಹುದು, ಇಲ್ಲ ಅಂದರೆ ಇನ್ಯಾವುದೋ ರೀತಿಯಲ್ಲಿ ಹಣವನ್ನು ಕಳ್ಕೊಂಡಿದ್ರಿ ಅಂದರೆ ಅದನ್ನು ಸಂಪಾದಿಸುವ ಒಂದು ಯೋಗ ಬರಬಹುದು. ಹಾಗೆ ಹಿಂದಿನ ಅಂದರೆ ನಿಮ್ಮ ಅಜ್ಜ ಅಜ್ಜಿ ಈ ರೀತಿಯ ಒಂದು ಆಸ್ತಿ ಕೂಡ ನಿಮಗೆ ಸಿಗ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಯಾವ ವಿಚಾರದಲ್ಲಿ ಒಂದು ಭರವಸೆ ಇಟ್ಕೊಳ್ತೀರೋ ಅದು ನಿಮ್ಮ ಜೀವನದಲ್ಲಿ ನೆರವೇರುತ್ತೆ. ಪ್ರಾಮಾಣಿಕ ಪ್ರಯತ್ನ ನಿಮ್ಮದಾಗಿರ್ಬೇಕು. ಯಾಕಂದರೆ ಇಲ್ಲಿ ಯಾವುದೇ ಆಗಲಿ ಅನಿರೀಕ್ಷಿತವಾಗಿ ಬರ್ತಾ ಇದೆ ಅಂತೇಳಿ ನೀವು ಅಂದ್ಕೊಳ್ತಾ ಇದ್ದೀರಾ, ಯಾವುದೂ ಕೂಡ ಅನಿರೀಕ್ಷಿತವಾಗಿ ಬರೋದಿಲ್ಲ, ಎಲ್ಲವೂ ಕೂಡ ಪೂರ್ವ ನಿರ್ಧಾರಿತವಾಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಸಮಯ ಕೂಡ ಬಂದಾಗ ನಿಮ್ಮ ಕರ್ಮದ ಉದ್ದೇಶಗಳು ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಇರಬೇಕಾದ್ರೆ ಎಲ್ಲ ಒಳ್ಳೆಯದು ಕೂಡ ನಿಮಗೆ ಬರುತ್ತೆ ಅನ್ನೋ ರೀತಿಯಲ್ಲಿ, ಆಕರ್ಷಣೆ ಆಗುತ್ತೆ ಅನ್ನೋ ರೀತಿಯಲ್ಲಿ ಈ ಸಮಯದಲ್ಲಿ ಕೆಲವೊಂದು ಸಂಪತ್ಭರಿತವಾದ ವಿಚಾರಗಳು ಅಂದರೆ ಒಂದು ಸಂಪತ್ತಾಗಿರ್ಬೋದು, ಅಭಿವೃದ್ಧಿ ಆಗಿರ್ಬೋದು, ಕೆಲಸ ಆಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲೂ ಕೂಡ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗುತ್ತೆ. ಹಾಗೆ ಆ ವಿಚಾರಗಳಲ್ಲಿ ನೀವು ಬ್ಯಾಲೆನ್ಸನ್ನು ಕಂಡುಕೊಂಡಾಗ, ಅಂದರೆ ಏನಾದರೂ ಬಂದಾಗ ಹಿಗ್ಗದೆ, ಏನಾದರೂ ಆದಾಗ ಕುಗ್ಗದೆ, ಈ ರೀತಿಯಾಗಿ ನಿಮ್ಮ ಮನಸ್ಥಿತಿ ಇರುತ್ತಲ್ಲ, ಅದೇ ನಿಮ್ಮ ಮುಂದಿನ ಒಂದು ಜೀವನಕ್ಕೆ ಭವಿಷ್ಯಕ್ಕೆ ಒಳ್ಳೆಯ ಬಲ ಕೊಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ನಿಮಗೆ ವಿಚಾರ ಸಿಗ್ತಾ ಇದೆ. ಹಾಗೆ ಒಂದು ಅದ್ಭುತ ಚಮತ್ಕಾರ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಅಂದರೆ ಏನು ಅಂದರೆ, ನೀವು ಯಾವುದನ್ನು ಅಸಂಭವ ಅಂತ ಹೇಳಿ ಅಂದ್ಕೊಂಡಿದ್ರಲ್ಲ ಅದು ಸಂಭವ ಆಗಲಿಕ್ಕೆ ಹೊರಟಿದೆ. ಅದಕ್ಕೆ ಒಂದು ಪರಿಶ್ರಮ ಇದೆ ನಿಮ್ಮದು, ಒಂದು ಪ್ರಾರ್ಥನೆಯ ಮೂಲಕ ಆಗಿರ್ಬೋದು, ಒಂದು ಒಳ್ಳೆಯ ಕರ್ಮದ ಉದ್ದೇಶದ ಮೂಲಕ ಆಗಿರ್ಬೋದು, ನೀವು ನಿಮ್ಮ ಜೀವನದ ಶೈಲಿಯನ್ನು ಬದಲಾಯಿಸ್ಕೊಂಡದಕ್ಕೆ ಗುರುವು ನಿಮಗೆ ಉಡುಗೊರೆಯಾಗಿ ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ನೀವು ಅಸಂಭವ ಅಂದ್ಕೊಂಡಿರುವ ಕೆಲಸದಲ್ಲಿ ಗೆಲುವು ಸಿಗತ್ತೆ. ಅಂದರೆ ಈ ಸಮಯದ ನಿಮ್ಮ ಎನರ್ಜಿಯ ಪ್ರಕಾರ ನೀವು ಒಂದು ಮಿರಾಕಲ್ಲನ್ನು ನಿಮ್ಮ ಜೀವನದಲ್ಲಿ ಆಕರ್ಷಣೆ ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ.
ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ಗುರುವಿನಲ್ಲಿಟ್ಟ ನಿಮ್ಮ ದೃಢ ವಿಶ್ವಾಸ ನಿಮ್ಮ ಜೀವನಕ್ಕೆ ಒಂದು ಅದ್ಭುತವಾದ ಗೋಲ್ಡನ್ ಪೋರ್ಟಲನ್ನು ಗುರುವು ಸೃಷ್ಟಿಸಿಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ನಂಬಿಕೆಗೆ ಅನುಸಾರವಾಗಿ ಇಲ್ಲಿ ಒಂದು ಬಲವಾದ ಆತ್ಮವಿಶ್ವಾಸ ನಿಮ್ಮಲ್ಲಿ ಜಾಗೃತವಾಗಿದೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ಇದೆ. ಹಾಗೆ ಒಳ್ಳೆಯ ಉದ್ದೇಶದ ಒಂದು ಕರ್ಮದ ಯೋಜನೆ ನಿಮ್ಮನ್ನು ಈ ಸಮಯದಲ್ಲಿ ಸಕಾರಾತ್ಮಕವಾಗಿ ಇಡ್ತಾ ಇದೆ. ಹಾಗೆ ನೀವು ಬಯಸಿದ್ದನ್ನು ನಿಮ್ಮ ಸನಿಹ ಆಕರ್ಷಣೆ ಮಾಡಿ ಕೊಡ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮ ಮ್ಯಾನಿಫೆಸ್ಟೇಷನ್ ತುಂಬಾ ದೃಢವಾಗಿದೆ. ಅದೇ ರೀತಿ ಒಂದು ನಿರತವಾದ ನಿಮ್ಮ ಸೇವೆಯಿಂದ, ಪ್ರಾರ್ಥನೆಯಿಂದ ಖಂಡಿತವಾಗಿಯೂ ನೀವು ಬಯಸಿದ್ದನ್ನು ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ತೀರಾ. ಅದ್ರ ಜೊತೆಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಕೂಡ ನಿಮ್ಮನ್ನು ಗೆಲ್ಲಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಒಟ್ಟಾರೆಯಾಗಿ ನಿಮ್ಮ ಶ್ರಮ ವ್ಯರ್ಥ ಆಗ್ತಾ ಇಲ್ಲ. ಯಾವೆಲ್ಲ ರೀತಿಯಲ್ಲಿ ಒಂದು ಪೂಜೆ ಪುನಸ್ಕಾರ, ಇನ್ಯಾವುದೇ ರೀತಿ ಒಂದು ಸೇವೆ, ದಯೆ, ಒಂದು ದಾನ, ಕರುಣೆ, ಈ ರೀತಿಯ ವ್ಯಕ್ತಿತ್ವ ನಿಮ್ಮಲ್ಲಿ ಒಂದು ಹೊಸದಾಗಿ ಉತ್ಪತ್ತಿಯಾಗಿದೆ. ಅಂದರೆ ಇರೋ ಗುಣವನ್ನೇ ಒಂದು ಜಾಗೃತಗೊಳಿಸ್ಕೊಂಡಿದ್ದೀರಲ್ಲ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ, ಅದು ಯಾವುದೂ ಕೂಡ ವ್ಯರ್ಥ ಆಗ್ತಾ ಇಲ್ಲ. ನಿಮ್ಮ ಒಂದು ಪ್ರತಿಯೊಂದು ಕೆಲಸಕ್ಕೂ ಕೂಡ ಅದರದ್ದೇ ಆದ ಒಂದು ಕರ್ಮದ ಯೋಜನೆ ಇಲ್ಲಿ ಸಿದ್ಧವಾಗ್ತಿದೆ. ನೀವೇನು ಅಂದ್ಕೊಂಡಿದ್ದೀರೋ ಅದ್ರ ಹತ್ರನೇ ನೀವು ಹೋಗ್ತಾ ಇದ್ದೀರಾ. ಆ ದಾರಿ ಕೂಡ ಗುರುವು ಸ್ವಚ್ಛಗೊಳಿಸ್ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಗುರುವಿನ ಬಲ ನಿಮ್ಮನ್ನು ರಕ್ಷಿಸ್ತಾ ಇದೆ. ಈ ಸಮಯದಲ್ಲಿ ನೀವು ಇಂಡಿಪೆಂಡೆಂಟ್ ಆಗಿರೋಕ್ಕೆ ಇಷ್ಟಪಡ್ತಾ ಇದ್ದೀರಾ. ಆದರೂ ಕೂಡ ಎಲ್ಲೋ ಒಂದು ರೀತಿಲಿ ಉಸಿರುಗಟ್ಟಿಸ್ತಾ ಇದ್ದಾವೆ ಕೆಲವು ಸಂಬಂಧಗಳಾಗಿರ್ಬೋದು, ಕೆಲವು ವಿಚಾರಗಳಾಗಿರ್ಬೋದು. ಆದರೆ ಖಂಡಿತವಾಗಿಯೂ ಈ ಸಮಯದ ನಿಮ್ಮ ಆತ್ಮವಿಶ್ವಾಸ ಖಂಡಿತವಾಗಿಯೂ ನಿಮ್ಮ ಜೀವನಕ್ಕೆ, ನಿಮ್ಮ ಮನಸ್ಥಿತಿಗೆ ಒಂದು ಸ್ವತಂತ್ರತೆಯನ್ನು ತಂದುಕೊಡುತ್ತೆ. ಅಂದರೆ ಗುರುವಿನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಸರೆಂಡರ್ ಆಗಿದ್ದೀರಾ ಅಂದರೆ ಖಂಡಿತವಾಗಿಯೂ ನಿಮ್ಮ ಶರಣಾಗತಿಯ ಭಾವಕ್ಕೆ ಗುರು ಪ್ರಸನ್ನರಾಗಿದ್ದಾರೆ. ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ಒಂದು ಮಾರ್ಗದರ್ಶನದ ರೂಪದಲ್ಲಿ ತೋರಿಸ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡ ರೀತಿಯಲ್ಲಿ ನೀವು ಒಂದು ಸ್ವತಂತ್ರತೆಯನ್ನು ಪಡ್ಕೊಳ್ತೀರಾ. ಮುಕ್ತವಾಗಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ನೀವೊಂದು ಸುರಕ್ಷಿತ ದಡವನ್ನು ಕೂಡ ಸೇರ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ಏನು ನಿಮ್ಮ ಮನಸ್ಸಿನಲ್ಲಿರುವ ಕೆಲವು ಗೊಂದಲಗಳಿದಾವಲ್ವ, ಮುಂದೆ ಏನಾಗುತ್ತೆ, ಏನಾಗಬಹುದು ಅಂತೇಳಿ ಪ್ರಶ್ನಾರ್ಥಕವಾಗಿದ್ದಾವೆ. ಆದರೆ ಆ ಪ್ರಶ್ನೆಗಳನ್ನೇ ಗುರುವಿನ ಪಾದಗಳಲ್ಲಿಟ್ಟು ಶರಣಾಗಿದ್ದೀರಾ. ಖಂಡಿತವಾಗಿಯೂ ಅದಕ್ಕೆ ಸಮಯಕ್ಕೆ ಸರಿಯಾಗಿ ಉತ್ತರದ ರೂಪದಲ್ಲಿ ಗುರುವು ನಿಮಗೆ ಸಹಾಯ ಮಾಡ್ತಾರೆ. ನಾಳೆ ನೀವೊಂದು ಶುರು ಮಾಡೋ ಕೆಲಸ ಆಗಿರ್ಬೋದು, ಇಲ್ಲ ಮನಸ್ಸಲ್ಲಿ ಒಂದು ಯೋಜನೆ ಹಾಕ್ಕೊಂಡಿರ್ತೀರಲ್ಲ, ಆ ಯೋಜನೆಯ ಮೂಲಕ ನೀವೊಂದು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀರಲ್ಲ, ಆ ಪ್ರಾರ್ಥನೆಗೆ ಖಂಡಿತವಾಗಿಯೂ ಫಲ ಸಿಗುತ್ತೆ. ಯಾಕಂದರೆ ನಿಮ್ಮ ಒಂದು ಒಳ್ಳೆಯ ಸಮಯ ಶುರುವಾಗಿದೆ. ಆ ಸಮಯ ನಿಮ್ಮನ್ನು ಒಂದು ಒಳ್ಳೆಯ ಉತ್ತಮವಾದ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯ ನಿಮಗೋಸ್ಕರ ತುಂಬಾ ಅಂದರೆ ತುಂಬಾ ಅದ್ಭುತವಾಗಿದೆ. ಹಾಗಾಗಿ ಈ ಸಮಯದ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಒಂದು ಒಳ್ಳೆಯ ಉದ್ದೇಶದ ಕರ್ಮದ ಮೂಲಕ ಮುಂದೆ ಸಾಗೋದಾಗಿರ್ಬೋದು, ಹಾಗೆ ಒಂದು ಮ್ಯಾನಿಫೆಸ್ಟ್ ಆಗಿರ್ಬೋದು, ಒಂದು ಯಾವುದೇ ರೀತಿ ಒಂದು ಒಳ್ಳೆಯ ಸೇವೆಯನ್ನು, ಕರ್ಮವನ್ನು ನೀವು ಮಾಡ್ತೀರೋ ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳು ನಿಮಗೆ ಫಲವನ್ನು ತಂದುಕೊಡ್ತವೆ. ಅಮಾವಾಸ್ಯೆ ಒಳಗೆ ಅಂದರೆ ಈ ಹುಣ್ಣಿಮೆಯಿಂದ ಅಮಾವಾಸ್ಯೆ ಒಳಗೆ 15 ದಿನದ ಒಳಗೆ ನಿಮ್ಮ ಕರ್ಮ ಬ್ಯಾಲೆನ್ಸ್ ಆಗ್ತಾಯಿದೆ. ಅಂದರೆ ಒಂದು ಕೆಟ್ಟದು ದೂರ ಆಗ್ತಾಯಿದೆ, ಒಳ್ಳೆಯದು ನಿಮ್ಮ ಜೀವನದಲ್ಲಿ ಬಂದು ಸೇರ್ತಾ ಇದೆ. ಒಟ್ಟಾರೆಯಾಗಿ ಈ ಸಮಯದ ಒಂದು ಏನು ನೋವು ಇರ್ಬೋದು, ದುಃಖ ಇರ್ಬೋದು, ಸಮಸ್ಯೆ ಇರ್ಬೋದು, ಅವೆಲ್ಲವೂ ಕೂಡ ಒಂದು ಪಾಠವಾಗಿತ್ತು, ಇಲ್ಲವೇ ಒಂದು ಕರ್ಮದ ಒಂದು ಭಾಗವಾಗಿತ್ತು. ಒಟ್ಟಾರೆಯಾಗಿ ಅದರಲ್ಲಿ ಈ ಸಮಯದಲ್ಲಿ ನೀವು ಗೆದ್ದಿದ್ದೀರಾ. ಅಂದರೆ ಒಂದು ಸಾಯಿ ಸಚ್ಚರಿತೆಯ ಪಾರಾಯಣವನ್ನು ಯಾವ ಉದ್ದೇಶವನ್ನು ಇಟ್ಕೊಂಡು ನೀವು ಮಾಡ್ತಾ ಇದ್ದೀರೋ ಅದು ನಿಮಗೆ ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದೆ, ಹಾಗೆ ನಿಮಗೆ ಒಂದು ದಾರಿಯನ್ನು ಕೂಡ ತೋರಿಸ್ತಾ ಇದೆ ಅನ್ನೋ ರೀತಿಲಿ. ಹಾಗಾಗಿ ನೀವು ಯಾವ ಉದ್ದೇಶ ಇಟ್ಕೊಂಡಿದ್ದೀರೋ ಅದು ಖಂಡಿತವಾಗಿಯೂ ನೆರವೇರುತ್ತೆ. ಯಾಕಂದರೆ ಬಾಬಾರವರೇ ಸ್ವಯಂ ಹೇಳಿದ್ದಾರೆ, ಸಚ್ಚರಿತೆಯ ಪ್ರತಿಯೊಂದು ಅಕ್ಷರವೂ ಕೂಡ ನನ್ನ ಜೀವಂತ ಉಪಸ್ಥಿತಿಯಾಗಿದೆ. ನಿಮ್ಮನ್ನು ನಾನು ಅದರ ಮೂಲಕನೇ ಹೀಲ್ ಮಾಡ್ತೀನಿ, ಹಾಗೆ ಅದ್ರ ಮೂಲಕನೇ ನಾನು ನಿಮಗೆ ಅನೇಕ ರೀತಿಯ ಸಹಾಯವನ್ನು ಕೂಡ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗಾಗಲೇ ಕೆಲವರ ಎನರ್ಜಿಯ ಪ್ರಕಾರ ಬಾಬಾರವರ ಶರಣದಲ್ಲಿ ಹೋಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ. ಹಾಗೆ ಅನೇಕ ರೀತಿಯ ಪವಾಡಗಳನ್ನು, ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ಬಾಬಾ ಒಂದು ಕರುಣಿಸಿದ್ದಾರೆ ಅಂತಲೇ, ಅಲ್ಲಿಗೆ ಕರುಣಿಸಿದ್ದಾರೆ ಅಂತಲೇ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಅವರ ದಯಾಪೂರಿತ ದೃಷ್ಟಿ ಬೀಳದೆ ಯಾರೂ ಕೂಡ ಅವರ ಬಳಿ ಹೋಗಲು ಸಾಧ್ಯವಿಲ್ಲ. ಅವರ ದಯಾಪೂರಿತ ಪ್ರೇಮಪೂರಿತ ದೃಷ್ಟಿಗೆ ಈ ಸಮಯದಲ್ಲಿ ನೀವು ಒಳಗಾಗಿದ್ದೀರಾ. ಹಾಗಾಗಿ ಗುರುವಿನ ಬಲ ಇದ್ದರೆ ಈ ಜಗತ್ತನ್ನೇ ಗೆಲ್ಬೋದು. ಹಾಗಾಗಿ ಇಲ್ಲಿ ನೀವು ಈ ಜಗತ್ತನ್ನು ಗೆಲ್ಲುವಂಥ ಶಕ್ತಿಯನ್ನು, ಒಂದು ಆತ್ಮವಿಶ್ವಾಸವನ್ನು ಹೊಂದಬೇಕು ಅನ್ನೋದು ಗುರುವಿನ ನಿರೀಕ್ಷೆಯಾಗಿದೆ. ಹಾಗಾಗಿ ನಿಮಗೆ ಅದರ ಮೂಲಕನೇ ಅವರು ಒಂದು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಕೆಲವು ಪಾಠಗಳನ್ನು ಕಲಿಸ್ತಾ ಇದ್ದಾರೆ. ಹಾಗೆ ಆಗಾಗ ನಿಮ್ಮ ಎದುರಿಗೆ ಬಂದು ಭರವಸೆಯನ್ನು ಕೂಡ ಮೂಡಿಸ್ತಾ ಇದ್ದಾರೆ, ನಾನು ನಿನ್ನ ಜೊತೆಗಿದ್ದೀನಿ, ಹೆದರಬೇಡ ಅಂತೇಳಿ. ಒಟ್ಟಾರೆಯಾಗಿ ನೀವು ಒಂದು ವಿಶೇಷವಾದ ವ್ಯಕ್ತಿ ಆಗ್ತೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಒಂದು ಆತ್ಮವಿಶ್ವಾಸದಿಂದ ನೀವು ಯಾವಾಗ ಹೆಜ್ಜೆಯನ್ನು ಇಡ್ತೀರೋ ಆ ಹೆಜ್ಜೆಯ ಜೊತೆಗೆ ನನ್ನ ಹೆಜ್ಜೆಗಳು ಸೇರ್ತವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಕುಗ್ಗಬೇಡಿ, ಯಾವುದೇ ವಿಚಾರಕ್ಕೆ ಯಾರೋ ಏನೋ ಮಾತಾಡ್ತಾ ಇದ್ದಾರೆ, ಏನೋ ಮಾಡ್ತಾ ಇದ್ದಾರೆ ಅನ್ನುವ ಭಯ ಬೇಡ. ನೀವು ನಿರ್ಭಯವಾಗಿ ನಿಮ್ಮ ಕರ್ಮಗಳ ಮೇಲೆ ಗಮನವಿಟ್ಟು ಮುಂದೆ ಸಾಗ್ತಾ ಹೋಗಿ. ನಿಮ್ಮ ಹಿಂದೆ ಒಂದು ಭರವಸೆಯಾಗಿ, ನೆರಳಾಗಿ, ರಕ್ಷಣೆಯಾಗಿ ನಾನೇ ಇರ್ತೀನಿ. ಮುಂದೆ ಮಾರ್ಗದರ್ಶನವಾಗಿ ನಿಮಗೆ ಯಾವ ದಾರಿಯತ್ತ ಹೋಗಬೇಕು, ಏನು ಮಾಡಬೇಕು ಅನ್ನುವ ಸೂಚನೆಗಳನ್ನು ಕೂಡ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಈಗ ನಿಮಗೆ ಆ ಸೂಚನೆಗಳು ಸಿಗ್ತಾ ಇದ್ದಾವೆ. ಹಾಗೆ ಗುರುವಿನ ಬಲ ಕೂಡ ಇದೆ, ರಕ್ಷಣೆ ಕೂಡ ಇದೆ. ಆ ಆತ್ಮವಿಶ್ವಾಸದಿಂದ ನೀವು ಜೀವನದಲ್ಲಿ ಮುಂದುವರಿತಾ ಇದ್ದೀರಾ, ಒಳ್ಳೊಳ್ಳೆಯ ನಿರ್ಧಾರಗಳನ್ನು ತಗೊಳ್ತಾ ಇದ್ದೀರಾ. ಹಾಗೆ ನಿರ್ಧಾರವನ್ನು ತೆಗೆದುಕೊಳ್ಳಲಾಗದ ವಿಚಾರಗಳನ್ನು, ಅಂದರೆ ಸಂದೇಹಪಟ್ಟ ವಿಚಾರಗಳನ್ನು ಅವರ ಪಾದಗಳಲ್ಲಿಟ್ಟು ಶರಣಾಗಿಸಿ ಆ ಕಾರ್ಯವನ್ನು ನಡೆಸಿಕೊಡಿ ತಂದೆ ಅಂತೇಳಿ ನೀವು ಪ್ರಾರ್ಥನೆ ಮಾಡ್ತಾ ಇದ್ದೀರಾ. ಖಂಡಿತವಾಗಿ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ. ಅಂದರೆ ನಿಮಗೋಸ್ಕರ ನಿಮ್ಮ ಒಂದು ಜೀವನದಲ್ಲಿ ಏನೊಂದು ಡಿಸರ್ವ್ ಆಗಿತ್ತಲ್ಲ, ಅದನ್ನು ಪಡ್ಕೊಳ್ಳೋಕ್ಕೆ ಎಲ್ಲೋ ಒಂದು ರೀತಿಯ ಅಡ್ಡಿ ಆತಂಕಗಳು ವ್ಯಕ್ತವಾಗಿದ್ವು. ಅದು ಯಾವುದೋ ಒಂದು ಕರ್ಮ ತಡೆದು ಹಿಡಿದಿರ್ಬೋದು, ಇಲ್ಲ ಒಂದೊಂದು ಸರಿ ಅಹಂಕಾರ, ನಾನು ಅನ್ನೋ ಅಹಮ್ಮು, ಇವೆಲ್ಲವೂ ಕೆಲವೊಂದು ಸಾರಿ ಮನುಷ್ಯನನ್ನು ಒಂದು ಒಳ್ಳೆಯ ದಡ ಸೇರೋದನ್ನು ತಡೆದು ಹಿಡಿದಿರ್ತವೆ. ಯಾಕಂದರೆ ಅಲ್ಲಿ ಕೆಲವು ಪಾಠಗಳನ್ನು ಕಲಿಬೇಕಾಗಿರುತ್ತೆ. ಅಂಥದ್ದೇ ಒಂದು ಸಂದರ್ಭ ಇದಾಗಿತ್ತು. ಆದರೆ ಈ ಸಮಯದಲ್ಲಿ ಅವೆಲ್ಲವನ್ನು ಇಗ್ನೋರ್ ಮಾಡಿ, ಅಹಂ ಆಗಿರ್ಬೋದು, ಅಹಂಕಾರ ಆಗಿರ್ಬೋದು, ಅವೆಲ್ಲವನ್ನು ಇಗ್ನೋರ್ ಮಾಡಿದ್ದೀರಾ, ಅಂದರೆ ದೂರ ತಳ್ಳಿದ್ದೀರಾ. ಇಲ್ಲಿ ನಾನು ಅನ್ನೋದಕ್ಕಿಂತ ನನ್ನದು ಅನ್ನೋ ರೀತಿಲಿ ನಾನು ಜೀವನ ಮಾಡಬೇಕು, ಇಲ್ಲಿ ನಂದೇನೂ ಇಲ್ಲ, ಈ ಕ್ಷಣ ನಂದಷ್ಟೇ, ಮುಂದಿನ ಕ್ಷಣ ನಂದಲ್ಲ, ಅದು ಗುರುವಿನದ್ದು, ಭಗವಂತನದ್ದು ಅನ್ನೋ ರೀತಿಲಿ ನೀವು ಈ ಸಮಯದಲ್ಲಿ ಒಂದು ಪರಿವರ್ತನೆಯನ್ನು ತಗೊಂಡಿದ್ದೀರಾ. ಅಂದರೆ ವಾಸ್ತವ ಒಂದು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದೀರಾ ಕೆಲವೊಂದು ವಿಚಾರಗಳಲ್ಲಿ, ಒಂದು ನಿದರ್ಶನಗಳ ಮೂಲಕ. ಅಂದರೆ ಕೆಲವರನ್ನು ನೋಡಿದಾಗ ಅಲ್ಲಿ ನಿಮಗೊಂದು ಪಾಠ ಸಿಕ್ಕಿದೆ, ಯಾವುದೋ ಒಂದು ಜಾಗಕ್ಕೆ ಹೋದಾಗ ಅಲ್ಲೊಂದು ಪಾಠವನ್ನು ಕಲಿತಾ ಇದ್ದೀರಾ. ಇದರಿಂದ ನಿಮ್ಮ ಭವಿಷ್ಯ ಸುರಕ್ಷಿತವಾಗ್ತಾ ಇದೆ. ಅಂದರೆ ಅಲ್ಲಿ ನೀವು ನಿಮ್ಮ ತಪ್ಪುಗಳನ್ನು ಸುಧಾರಿಸ್ಕೊಳ್ತಾ ಇದ್ದೀರಾ. ಹಾಗೆ ಒಂದು ಒಳ್ಳೆಯ ದೃಢವಾದ ವಿಶ್ವಾಸದೊಂದಿಗೆ ಮುಂದೆ ಹೆಜ್ಜೆ ಇಡ್ತಿದ್ದೀರಾ. ಪ್ರತಿಯೊಂದು ನಿಮ್ಮ ಜೀವನದಲ್ಲಿ ನಡೀತಾ ಇರುವ ಘಟನೆಗಳಾಗ್ತಾ ಇರ್ಬೋದು, ಇಲ್ಲ ನೋಡ್ತಾ ಇರುವ ಘಟನೆಗಳಾಗಿರ್ಬೋದು, ನಿಮ್ಮ ಎದುರಿಗೆ ಬರುವ ಜನ ಆಗಿರ್ಬೋದು, ಪರಿಸ್ಥಿತಿಗಳಾಗಿರ್ಬೋದು, ಸಮಯ, ಸಂದರ್ಭ, ನೀವು ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಅವೆಲ್ಲವೂ ಕೂಡ ಈ ಸಮಯದಲ್ಲಿ ನಿಮಗೆ ಒಂದು ಪಾಠವನ್ನು ಕಲಿಸ್ತಾ ಇದ್ದಾವೆ. ಆ ಪಾಠದೊಂದಿಗೆ ನಿಮ್ಮನ್ನು ನೀವು ಸಕ್ಷಮರಾಗಿಸ್ತಾ ಇದ್ದೀರಾ, ಒಂದು ಉತ್ತಮವಾಗಿಸ್ತಾ ಇದ್ದೀರಾ. ಈ ರೀತಿಯ ಪಾಠ ಗುರುವಿನಿಂದ ಈ ಸಮಯದಲ್ಲಿ ನಿಮಗೆ ಸಿಗ್ತಾ ಇದೆ. ಇದು ನೀವು ಏನು ಬಯಸ್ತಾ ಇದ್ದೀರಲ್ಲ, ಒಂದು ಒಳ್ಳೆಯದನ್ನಾಗಿರ್ಬೋದು, ಒಂದು ಸಂಪತ್ತನ್ನಾಗಿರ್ಬೋದು, ಕೆಲಸವನ್ನಾಗಿರ್ಬೋದು, ಒಂದು ವಿಶೇಷವಾದ ಉತ್ತಮ ವ್ಯಕ್ತಿತ್ವ, ಗೌರವ, ಜೀವನ ಏನು ಬಯಸ್ತಾರಲ್ಲ, ಅಂದರೆ ಮನುಷ್ಯನಿಗೆ ಅದೆಲ್ಲ ಬೇಕು ಅನ್ನೋ ಆಸೆ ಇರುತ್ತೆ. ಅದೇ ರೀತಿ ನಿಮಗೂ ಕೂಡ ಆಸೆ ಇದೆ. ಅದಕ್ಕೆ ಎಲ್ಲ ರೀತಿಯ ಒಂದು ಸಿದ್ಧತೆ ಮಾಡ್ತಾ ಇದ್ದಾರೆ ಬಾಬಾ. ನಿಮ್ಮ ಮಕ್ಕಳು ಹೇಗೆ ನಿಮ್ಮನ್ನು ಅವಲಂಬಿಸಿದರೋ, ನನ್ನ ತಂದೆ ತಾಯಿ ಇದ್ದಾರೆ, ನನ್ನ ಸುರಕ್ಷಿತವಾದ ದಡ ಸೇರಿಸ್ತಾರೆ ಅನ್ನೋ ರೀತಿ ನಂಬಿಕೆಯಿಂದ ಇರ್ತಾರಲ್ಲ ನಿಮ್ಮ ಮಕ್ಕಳು ಇದ್ದಾರಲ್ಲ ಈಗ, ಅದೇ ರೀತಿ ಗುರು ನನ್ನ ಜೊತೆ ಇದ್ದಾರೆ, ಅವರು ನಾನು ಬಯಸಿದ್ದನ್ನು ನನಗೆ ಕೊಡ್ತಾರೆ, ನನಗೆ ಉತ್ತಮವಾದ ಜೀವನವನ್ನೇ ಕೊಡ್ತಾರೆ, ಹಾಗೆ ನಾನು ಬಯಸಿದ್ದಕ್ಕಿಂತ ವಿಶೇಷವಾದದ್ದನ್ನೇ ಕೊಡ್ತಾರೆ, ನನಗೇನು ಬೇಕೋ ಅದನ್ನೇ ಕೊಡ್ತಾರೆ, ಸರಿಯಾದ ಸಮಯಕ್ಕೆ ಕೊಡ್ತಾರೆ. ನನ್ನ ಪ್ರಾಮಾಣಿಕ ಪ್ರಯತ್ನ ಮಾಡೋಣ, ನಿಷ್ಠೆಯಿಂದ ಅವರ ಶರಣದಲ್ಲಿ ಶರಣಾಗೋಣ ಅನ್ನೋ ರೀತಿಯ ನಿಮ್ಮ ಒಂದು ವಿಶ್ವಾಸ ಈ ಸಮಯದಲ್ಲಿ ನಿಮ್ಮನ್ನು ಗೆಲ್ಲಿಸ್ತಾ ಇದೆ. ನಿಮ್ಮ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರ ಇದೇ ತಿಂಗಳಲ್ಲಿ ನಡೆಯುತ್ತೆ, ಅದು ಕೂಡ ಅಮಾವಾಸ್ಯೆಯ ಒಳಗೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ತಿಂಗಳು ನಿಮಗೆ ತುಂಬ ಅಂದರೆ ತುಂಬ ಒಂದು ಆಶೀರ್ವಾದ ದೊರಕುವ ತಿಂಗಳಾಗಿದೆ. ಹಾಗಾಗಿ ನೀವು ಏನು ಪ್ರೇ ಮಾಡ್ತೀರೋ ಅದು ನಿಮಗೆ ದಕ್ಕತ್ತೆ. ಅದ್ರ ಮೇಲೆ ವಿಶ್ವಾಸ ಇರಬೇಕು, ನಂಬಿಕೆ ಇರಬೇಕು. ಆಗ ಮಾತ್ರ ಅದರಲ್ಲಿ ಯಾವುದೇ ರೀತಿ ಒಂದು ಅಡ್ಡಿ ಆತಂಕಗಳಿಲ್ಲದೆ ನೀವು ಅದನ್ನು ಆಕರ್ಷಣೆ ಮಾಡ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಇಲ್ಲಿ ಕೆಲವು ಜನರು ನಿಮಗೆ ಹಿಂಸೆ ಮಾಡ್ತಾ ಇದ್ದಾರೆ, ನೋಯಿಸ್ತಾ ಇದ್ದಾರೆ, ಅಂದರೆ ಏನೋ ಒಂದು ರೀತಿಲಿ ನಿಮ್ಮ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ ಅವುಗಳನ್ನು ನೀವು ಇಗ್ನೋರ್ ಮಾಡಲೇಬೇಕು ಈ ಸಮಯದಲ್ಲಿ. ಇಲ್ಲಾಂದರೆ ಅವುಗಳು ನಿಮ್ಮನ್ನು ಕುಗ್ಗಿಸ್ಬಿಡ್ತವೆ, ಮುಂದಿನ ದಾರಿಯನ್ನು ತೋರಿಸೋದಿಲ್ಲ, ಅಂದರೆ ಮುಂದೆ ದಾರಿ ಇದ್ದರೂ ಕೂಡ ಕಾಣೋದಿಲ್ಲ ಅನ್ನೋ ರೀತಿಲಿ ನಿಮ್ಮ ಮನಸ್ಸಲ್ಲಿ ಒಂದು ಸಂದೇಹದ ಬೀಜವನ್ನು ಬಿತ್ಬಿಡ್ತವೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಒಂದು ಸಂದೇಹದ ಬೀಜವನ್ನು ಬಿತ್ಕೊಳ್ಳುವಂಥ ಸಮಯ ಅಲ್ಲ. ಯಾಕಂದರೆ ಈ ಸಮಯದಲ್ಲಿ ನೀವು ಯಾವ ರೀತಿ ಬೀಜವನ್ನು ಬಿತ್ತಬೇಕು ಅಂದರೆ ಅದು ನಾಳೆಯ ನಿಮ್ಮ ಭವಿಷ್ಯ ಆಗಬೇಕು, ಜೀವನ ಆಗಬೇಕು. ಆ ರೀತಿಯ ಬೀಜವನ್ನು ನೀವು ಆತ್ಮವಿಶ್ವಾಸದಿಂದ ಬಿತ್ತುವ ಸಮಯವೇ ಇದಾಗಿದೆ. ಹಾಗಾಗಿ ನೀವು ಹಿಂದೆ ಏನು ಒಂದು ವಿಶ್ವಾಸದ ಬೀಜ ಬಿತ್ತಿ ಒಂದು ಪ್ರಾರ್ಥನೆಯನ್ನು ಮಾಡಿದ್ರಲ್ಲ, ಮ್ಯಾನಿಫೆಸ್ಟ್ ಮಾಡ್ತಾ ಸಾಯಿ ಸಚ್ಚರಿತೆಯ ಪಾರಾಯಣವನ್ನು ಯಾವ ಉದ್ದೇಶವನ್ನು ಇಟ್ಕೊಂಡು ಮಾಡಿದ್ರಲ್ಲ, ಖಂಡಿತವಾಗಿಯೂ ಆ ಉದ್ದೇಶ ಇದೇ ತಿಂಗಳಲ್ಲಿ ಈಡೇರುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮ್ಮ ಮನಸ್ಸು ಬಯಸ್ತಾ ಇದೆ ಏನಾದರೂ ಖರೀದಿ ಮಾಡಬೇಕು ಅಂತೇಳಿ, ಆದರೆ ಇಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಸ್ವಲ್ಪ ಹಿಡಿತ ಇಟ್ಟು ನೀವು ಖರ್ಚು ಮಾಡಿ. ಅಂದರೆ ನಿಮಗೆ ಯಾವುದು ಉಪಯೋಗ ಈ ಸಮಯದಲ್ಲಿ ಅದೇ ವಸ್ತುವನ್ನು ಖರೀದಿ ಮಾಡಿ, ಅನಗತ್ಯ ವಸ್ತುಗಳನ್ನು ಖರೀದಿ ಮಾಡಬೇಡಿ. ಆದಷ್ಟು ನಿಮ್ಮ ಮನಸ್ಸಿನ ಮೇಲೆ, ಖರ್ಚಿನ ಮೇಲೆ ಹಿಡಿತ ಇರಲಿ. ಯಾಕಂದರೆ ನಿಮ್ಮ ಮನಸ್ಸಿನ ಮೇಲೆ ಯಾವಾಗ ನೀವು ನಿಯಂತ್ರಣವನ್ನು ಕಾಯ್ದಿರಿಸ್ತೀರೋ ಆಗ ನಿಮ್ಮ ಬದುಕು ಬಹಳ ಸುಂದರವಾದ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ತುಂಬುತ್ತೆ. ಯಾವುದೇ ರೀತಿ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಸಂಬಂಧಗಳ ಮಧ್ಯೆ ಆಗಿರ್ಬೋದು, ವ್ಯತಿರಿಕ್ತ ಪರಿಣಾಮಕ್ಕೆ ಅದು ದಾರಿ ಮಾಡಿಕೊಡೋದಿಲ್ಲ. ಹಾಗಾಗಿ ಈ ಸಮಯದಲ್ಲಿ ತಾಳ್ಮೆ, ಸಂಯಮದಿಂದ ವರ್ತಿಸಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವ ಒಂದು ಪ್ರೀತಿಗೋಸ್ಕರ ನೀವು ಹಂಬಲಿಸ್ತಾ ಇದ್ದೀರಲ್ಲ, ಅದು 6 ತಿಂಗಳ ಬಳಿಕ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಅಂದರೆ ಅವರು ನಿಮ್ಮನ್ನು ಭೇಟಿ ಮಾಡೇ ಮಾಡ್ತಾರೆ 6 ತಿಂಗಳ ಒಳಗೆ ಇಲ್ಲ ಮೇಲೆ ಅನ್ನೋ ರೀತಿಲಿ ಬರ್ತಾ ಇದೆ.
ಯಾಕಂದರೆ ಈ ಸಮಯದ ನಿಮ್ಮ ಒಂದು ಎನರ್ಜಿ ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತಾ ಇದೆ. ಅವರು ನನ್ನ ಹತ್ರ ಬರಬೇಕು, ನನ್ನನ್ನು ಇಷ್ಟಪಡಬೇಕು, ನನ್ನ ಜೊತೆ ಮಾತಾಡಬೇಕು, ನಾವಿಬ್ಬರು ಜೊತೆಯಾಗಿ ಬದುಕಬೇಕು, ಈ ರೀತಿಯೆಲ್ಲ ಮನಸ್ಸಲ್ಲಿ ಒಂದು ಬಯಕೆಯನ್ನು ಇಟ್ಕೊಂಡಿದ್ರೆ ಅದು ನೆರವೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಬಾಬಾ ನಿಮ್ಮನ್ನು ಬ್ಲೆಸ್ ಮಾಡ್ತಾ ಇದ್ದಾರೆ. ಅಂದರೆ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಿಗೆ ಒಂದು ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮನಸ್ಸಿನ ಒಂದು ಪ್ರಶ್ನೆಗೆ ಉಡುಗೊರೆಯ ಮೂಲಕ ಬಾಬಾ ಈ ರೀತಿಯಾಗಿ ಒಂದು ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ 6 ತಿಂಗಳ ಒಳಗೆ ನೀವು ಬಯಸಿದ ವ್ಯಕ್ತಿ ನಿಮ್ಮನ್ನು ಭೇಟಿ ಆಗಿಯೇ ಆಗ್ತಾರೆ. ಈ ಸಮಯದಲ್ಲಿ ನಿಮಗೆ ಒಂದು ಹಣದ ಸಮಸ್ಯೆ ಇದೆ, ಇಲ್ಲ ಇನ್ಯಾವುದಾದ್ರೂ ರೀತಿಯ ಒಂದು ಕೊರತೆ ಇದೆ ಅಂದರೆ ಖಂಡಿತವಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ, ನಿಮ್ಮ ಬಲದ ಮೇಲೆ, ನಿಮ್ಮ ಶಕ್ತಿಯ ಮೇಲೆ ನೀವು ಭರವಸೆಯನ್ನು ಅಷ್ಟಾಗಿ ಇಟ್ಕೊಂಡಿಲ್ಲ. ಹಾಗಾಗಿ ಆ ಕೊರತೆಗಳು ಎದ್ದು ಕಾಣ್ತಾ ಇದ್ದಾವೆ. ಯಾವಾಗ ನೀವು ನಿಮ್ಮ ಜೀವನದ ಮೇಲೆ ಭರವಸೆ ಅಂದರೆ ನಿಮ್ಮ ಆತ್ಮವಿಶ್ವಾಸದ ಮೇಲೆ ಭರವಸೆ ಇಟ್ಟು ಮುಂದೆ ಸಾಗ್ತಿರೋ ಎಲ್ಲವೂ ಸರಿಯಾಗತ್ತೆ, ದಾರಿ ಸಿಗುತ್ತೆ. ಅಂದರೆ ಮರುಕ್ಷಣವೇ ದಾರಿ ಸಿಗುತ್ತೆ. ಆ ವಿಶ್ವಾಸದಿಂದ ಮುಂದೆ ಸಾಗಿ ನಾನೆಲ್ಲ ರೀತಿಯಲ್ಲೂ ಸಹಾಯ ಮಾಡಲು ಸಿದ್ಧನಿದ್ದೇನೆ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ವಿಶ್ವಾಸವನ್ನು ಮೂಡಿಸ್ತಾ ಇದ್ದಾರೆ. ಹಾಗಾಗಿ ಈ ಸಮಯದ ದುರ್ಬಲತೆಯ ಮನೋಭಾವವನ್ನು ತ್ಯಜಿಸಿ ನೀವು ಈ ಬ್ರಹ್ಮಾಂಡದ ಜೊತೆ ಪ್ರತಿಸ್ಪಂದಿಸಬೇಕು. ಖಂಡಿತವಾಗಿಯೂ ನೀವು ಯಾವ ರೀತಿ ಅದಕ್ಕೆ ಪ್ರತಿಸ್ಪಂದಿಸ್ತೀರೋ ಅದೇ ರೀತಿ ಗುರುವು ನಿಮಗೆ ಎಲ್ಲ ರೀತಿಯಲ್ಲೂ ದಾರಿ ಮಾಡಿಕೊಡ್ತಾರೆ ಈ ಬ್ರಹ್ಮಾಂಡದ ಶಕ್ತಿಗಳ ಮೂಲಕ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ನೀವು ಈ ಸಮಯದ ಒಂದು ಪ್ರಾರ್ಥನೆ ಏನು ಮಾಡ್ತೀರಲ್ಲ ಅದು ನಿಮಗೆ ತುಂಬಾ ಫಲಕಾರಿಯಾಗಿ ಫಲದ ರೂಪದಲ್ಲಿ ಸಿಗುತ್ತೆ. ಬಾಬಾ ನಿಮ್ಮನ್ನು ಕನಸಿನ ಮೂಲಕ ಸಂಪರ್ಕ ಮಾಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರವನ್ನು ಕೊಡ್ತಾ ಇದ್ದಾರೆ. ಅಂದರೆ ಒಂದು ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಅವರು ಕನಸುಗಳ ಮೂಲಕ ಕೂಡ ತನ್ನ ಭಕ್ತರನ್ನು ಸಂಪರ್ಕಿಸ್ತಾರೆ, ಹಾಗೆ ಅವರನ್ನು ಹೀಲ್ ಕೂಡ ಮಾಡ್ತಾರೆ, ಭರವಸೆ ಕೂಡ ತುಂಬ್ತಾರೆ, ಮುಂದೆ ಹೋಗಲಿಕ್ಕೆ ದಾರಿ ಕೂಡ ಕೊಡ್ತಾರೆ, ಆಶೀರ್ವಾದ ಕೊಡ್ತಾರೆ. ಹಾಗೆ ಎಲ್ಲ ರೀತಿಲೂ ನಾನು ನಿನ್ನ ಜೊತೆಗಿದ್ದೀನಿ ಅನ್ನುವ ಬಲ ತುಂಬ್ತಾರೆ. ಹೀಗಾಗಿ ಆ ಸಮಯದಲ್ಲಿ ನಿಮ್ಮ ಮನಸ್ಸು ಬಲಗೊಳ್ಳುತ್ತೆ. ಅಂದರೆ ನಿಮಗೆ ಒಂದು ಸ್ಪಷ್ಟವಾದ ದಾರಿ, ಸತ್ಯ ಅರಿವಾಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ರೀತಿಯ ಒಂದು ವಾಸ್ತವ ಸತ್ಯಕ್ಕೆ ನೀವು ಸಮೀಪರಾಗಿದ್ದೀರಾ, ಈಗಾಗಲೇ ಅದನ್ನು ಕಂಡುಕೊಂಡಿದ್ದೀರಾ. ಹಾಗೆ ಇನ್ನೂ ಕೂಡ ಅದ್ಭುತವಾದ ಚಮತ್ಕಾರಗಳನ್ನು ನಿಮ್ಮ ಜೀವನದಲ್ಲಿ ನೋಡುವವರಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ವಾಸ್ತವವಾಗಿ ಈ ಸಮಯದಲ್ಲಿ ನಿಮ್ಮ ಹಿಂದಿನ ಒಂದು ನೋವು ತುಂಬಿದ ಜೀವನದ ಘಟನೆಗಳನ್ನು ನೀವು ಇಗ್ನೋರ್ ಮಾಡಬೇಕು, ಅಂದರೆ ಮರಿಬೇಕು, ಹಾಗೆ ನೀವು ಮುಂದೆ ಸಾಗಬೇಕು ಅನ್ನೋ ರೀತಿಲಿ ಇಲ್ಲಿ ಗುರು ನಿಮಗೆ ಪ್ರೇರಣೆ ಕೊಡ್ತಾ ಇದ್ದಾರೆ. ನಿಮಗೆ ಅಗತ್ಯವಾಗಿರುವುದು ನಿಮಗೆ ಮುಂದೆ ಕೂಡ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ದೃಢ ವಿಶ್ವಾಸದೊಂದಿಗೆ, ಸಮರ್ಪಣಾ ಭಾವದೊಂದಿಗೆ ನೀವು ಮುಂದೆ ಸಾಗ್ತಾ ಹೋಗಿ, ಯೂನಿವರ್ಸ್ ಕೂಡ ನಿಮಗೆ ಅದೇ ರೀತಿ ಸಹಾಯ ಮಾಡುತ್ತೆ. ಅಂದರೆ ಈ ಪ್ರಕೃತಿ ನಿಮಗೆ ಎಲ್ಲ ರೀತಿಲೂ ಒಂದು ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪದೇ ಪದೇ ಒಂದು ನಂಬರ್ ನಿಮಗೆ ರಿಪೀಟ್ ಆಗ್ತಾ ಇದೆ ಅಂದರೆ, ಕಾಣಿಸ್ಕೊಳ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ಒಂದು ಬ್ರಹ್ಮಾಂಡದ ಮೂಲಕ ಒಂದು ಸಂದೇಶವಾಗಿದೆ. ನಿಮಗೆ ಜೀವನದಲ್ಲಿ ಮುಂದೆ ತುಂಬ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಒಂದು ಸೂಚನೆ, ಒಂದು ಭರವಸೆಯನ್ನು ಕೊಡ್ತಾ ಇದೆ. ಆ ನಂಬರ್ ಕಂಡ ತಕ್ಷಣ ನೀವು ಪದೇ ಪದೇ ನಿಮ್ಮ ಮನಸ್ಸಲ್ಲಿರುವ ಒಂದು ಆಸೆಯನ್ನು, ಇಚ್ಛೆಯನ್ನು ಪೂರ್ಣಗೊಳಿಸಿಕೊಳ್ಳಲು ನನಗೆ ಸಹಾಯ ಮಾಡು ಅನ್ನೋ ರೀತಿಲಿ ನೀವು ಒಂದು ಮ್ಯಾನಿಫೆಸ್ಟ್ ಮಾಡಿ. ಖಂಡಿತವಾಗಿಯೂ ಆ ಶಕ್ತಿಯ ಊರ್ಜೆಗಳು ನಿಮಗೆ ಎಲ್ಲ ರೀತಿಲೂ ಸಹಾಯ ಮಾಡ್ತವೆ. ಆಕಸ್ಮಿಕವಾಗಿ ಯಾವುದೋ ಒಂದು ಶಕ್ತಿಯ ಸಂಪರ್ಕ ನಿಮಗೆ ಸಿಗ್ತಾ ಇದೆ ಅಂತೇಳಿ ಈ ಸಮಯದಲ್ಲಿ ನಿಮ್ಮ ಅನುಭವಕ್ಕೆ ಬಂದಿದೆ ಅಂದರೆ ಆ ಶಕ್ತಿ ಒಂದು ದೇವಿಯ ಶಕ್ತಿಯಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿ ಒಂದು ಶಕ್ತಿ, ಗುರುವಿನ ಶಕ್ತಿಯಾಗಿರ್ಬೋದು, ಇಲ್ಲ ಕುಲದೇವಿಯ ಶಕ್ತಿಯಾಗಿರ್ಬೋದು. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಯಾವುದೇ ಒಂದು ರೀತಿಯ ಶಕ್ತಿ ನಿಮ್ಮ ಕನಸಲ್ಲಿ ಬರ್ತಾ ಇದೆ, ಇಲ್ಲ ನೀವು ಅದರ ಹತ್ರ ಹೋಗ್ತಾ ಇದ್ದೀರಾ ಅಂದರೆ ಅದು ಒಂದು ಆಕಸ್ಮಿಕ ಅಲ್ಲ, ಅವರ ಪ್ರೇರಣೆಯ ಅನುಸಾರವಾಗಿ ನೀವು ಆ ಶಕ್ತಿಯ ಬಳಿಗೆ ಹೋಗ್ತಾ ಇದ್ದೀರಿ. ಒಟ್ಟಾರೆಯಾಗಿ ಇಲ್ಲಿ ನಿಮ್ಮ ಒಂದು ಮಾರ್ಗ ಸ್ವಚ್ಛಗೊಳ್ತಾ ಇದೆ. ಹಾಗೆ ಒಂದು ಕರ್ಮ ನಿಮ್ಮನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದೆ, ಅಂದರೆ ನಿಮ್ಮನ್ನು ಶುದ್ಧೀಕರಣಗೊಳಿಸ್ತಾ ಇದೆ. ಒಟ್ಟಾರೆಯಾಗಿ ನೀವು ಏನಕ್ಕೋಸ್ಕರ ಒಂದು ಜನ್ಮವನ್ನು ತಾಳಿದಿರಲ್ಲ, ಅದು ನಿಮಗೋಸ್ಕರ ಡಿಸರ್ವ್ ಆಗಿರುತ್ತೆ. ಅದನ್ನು ಪಡ್ಕೊಳ್ಳೋಕ್ಕೆ ಈ ರೀತಿಯ ಒಂದು ಸಿದ್ಧತೆ ನಡೀತಾ ಇದೆ ಅನ್ನೋ ರೀತಿಲಿ ಒಟ್ಟಾರೆಯಾಗಿ ನಿಮ್ಮ ಒಂದು ಒಳ್ಳೆಯ ಉದ್ದೇಶದ ಈ ಸಮಯದ ಕರ್ಮಗಳು ನಿಮ್ಮ ಹಿಂದಿನ ಜನ್ಮದ್ದಾಗಿರ್ಬೋದು, ಹಿಂದಿನ ದಿನಗಳದ್ದಾಗಿರ್ಬೋದು, ಒಂದು ಬ್ಯಾಡ್ ಕರ್ಮವನ್ನು ಶುದ್ಧೀಕರಣಗೊಳಿಸ್ತಾ ಇದ್ದಾವೆ. ಅದರ ಮೇಲೆ ನಂಬಿಕೆ ಇಡಿ, ಮುಂದಿನ ಒಂದು ಒಳ್ಳೆಯ ಕಾರ್ಯದ ಬಗ್ಗೆ ಗಮನ ಹರಿಸಿ. ಪದೇ ಪದೇ ಕಳೆದುಕೊಂಡದರ ಬಗ್ಗೆ ಚಿಂತೆ ಮಾಡಬೇಡಿ. ಖಂಡಿತವಾಗಿ ಅದನ್ನು ಮತ್ತೆ ನಾನು ಪಡೆದುಕೊಳ್ತೀನಿ ಅನ್ನೋ ರೀತಿಲಿ ನೀವು ಮುಂದೆ ಹೋದಾಗ ಖಂಡಿತವಾಗಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿಯ ಅನುಭವ, ಒಂದು ಹಿತವಾದ ಅನುಭವ, ನೆಮ್ಮದಿ, ಶಾಂತಿಯುತವಾದ ಅನುಭವ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ಇಲ್ಲಿ ಏನೋ ಒಂದು ಕಳೆದು ಹೋಯಿತು ಅಂತೇಳಿ ಕುಗ್ಗಿ ಕುಸಿಯೋದಲ್ಲ, ಜೀವನ ಮುಂದೆ ಸಾಗೋದಾಗಿರುತ್ತೆ. ಹಾಗಾಗಿ ನೀವು ಮುಂದೆ ಸಾಗಲೇಬೇಕು ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಒಂದು ಪ್ರೇರಣೆಯನ್ನು ಕೊಡ್ತಾಯಿದ್ದಾರೆ. ಹಾಗೆ ಎಲ್ಲ ರೀತಿಲೂ ನಾನು ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮಿಂದ ಯಾವೆಲ್ಲ ರೀತಿಯ ಒಂದು ಒಳ್ಳೆಯ ಕರ್ಮಗಳಾಗ್ತಾ ಇದ್ದಾವಲ್ಲ, ಅವೆಲ್ಲದೂ ಕೂಡ ಒಂದಲ್ಲ ಒಂದು ರೀತಿಲಿ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಪ್ರಬಲ ಸಾಮರ್ಥ್ಯವನ್ನು ತುಂಬ್ತಾ ಇದ್ದಾವೆ, ಬಲ ತುಂಬ್ತಾ ಇದ್ದಾವೆ. ಕೇವಲ ದೇಹಕ್ಕೆ ಒಳ್ಳೊಳ್ಳೆಯ ಆಹಾರವನ್ನು ಕೊಟ್ಟ ತಕ್ಷಣವೇ ಅದು ಸಮೃದ್ಧಿಯಾಗಿರೋದಿಲ್ಲ, ಅದಕ್ಕೆ ಒಳ್ಳೊಳ್ಳೆಯ ವಿಚಾರಗಳನ್ನು ಕೂಡ ಕೊಡಬೇಕು. ಆಗ ಮಾತ್ರ ಆ ದೇಹ ಪೂರ್ಣವಾಗಿ ಸಮೃದ್ಧಿಯನ್ನು ಪಡೆದುಕೊಳ್ಳುತ್ತೆ. ಅದೇ ನಿಟ್ಟಿನಲ್ಲಿ ಈ ಸಮಯದಲ್ಲಿ ನಿಮ್ಮ ಒಂದು ಕರ್ಮ ಮುಂದೆ ಸಾಗ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ಗುರುವಿನ ಯೋಜನೆಗೂ ಕೂಡ ನೀವು ಒಳಗಾಗಿರೋದ್ರಿಂದ ಇಲ್ಲಿ ನಿಮಗೆ ಒಂದು ವಿಶೇಷವಾದ ಗೌರವ, ಸ್ಥಾನಮಾನ ಸಿಗುತ್ತೆ. ಹಾಗೆ ನೀವು ಅಂದ್ಕೊಂಡಿರೋ ವಿಚಾರದಲ್ಲಿ ಪ್ರಗತಿಯನ್ನು ಕೂಡ ಕಾಣ್ತೀರಾ. ನೀವು ಇನ್ನು ಕೇವಲ 6 ತಿಂಗಳಲ್ಲಿ ನಿಮ್ಮ ಬಿಸ್ನೆಸ್ಸಲ್ಲೂ ಕೂಡ ತುಂಬ ಲಾಭವನ್ನು ಗಳಿಸ್ತೀರಾ. ನೀವು ಅಂದ್ಕೊಂಡಿದ್ದನ್ನು ಖರೀದಿ ಕೂಡ ಮಾಡ್ತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಮ್ಯಾನಿಫೆಸ್ಟ್ ಮಾಡಿ, ಅದು ಕೂಡ ಹುಣ್ಣಿಮೆ ದಿನ ಮ್ಯಾನಿಫೆಸ್ಟ್ ಮಾಡಿ, ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನೀವೇನು ಅಂದ್ಕೊಂಡಿದ್ದೀರೋ ಅದಾಗತ್ತೆ. ಅದರಲ್ಲೂ ನಾಳೆ ಬರ್ತಾ ಇರುವ ಹುಣ್ಣಿಮೆ ಇದೆಯಲ್ಲ, ಅದು ಶರತ್ ಪೂರ್ಣಿಮಾ ಅಂತ ಹೇಳಿ ಅನ್ಸ್ಕೊಳ್ಳುತ್ತೆ. ಹಾಗಾಗಿ ಈ ಪೂರ್ಣಿಮೆ ಇದೆಯಲ್ಲ, ಇದು ನಿಮ್ಮ ಜೀವನದಲ್ಲಿ 10ರಷ್ಟು ಬಲವನ್ನು ಹೆಚ್ಚಾಗಿ ತಂದುಕೊಡುತ್ತೆ. ಅಂದರೆ ಎಲ್ಲ ಪೂರ್ಣಿಮೆಗಳು ಅಂದರೆ ಹುಣ್ಣಿಮೆಗಳು ಅದರದ್ದೇ ಆದ ಮಹತ್ವವನ್ನು ಹೊಂದಿದ್ರೂ ಕೂಡ ಈ ಶರತ್ ಪೂರ್ಣಿಮೆ ಇದೆಯಲ್ಲ, ಇದು ಅತ್ಯಂತ ಸಕಾರಾತ್ಮಕ ಊರ್ಜೆಗಳನ್ನು ತಂದುಕೊಡುವಂಥ ಅದ್ಭುತವಾದ ದಿನವಾಗಿದೆ. ಹಾಗಾಗಿ ಈ ದಿನದಲ್ಲಿ ನೀವು ಗುರುವಿಗೆ ಯಾವೆಲ್ಲ ಒಂದು ವಸ್ತುಗಳನ್ನು ಸಮರ್ಪಣೆ ಮಾಡ್ತೀರೋ, ವಸ್ತು ಅಂದರೆ ಹಣ್ಣು, ಕಾಯಿ, ಹೂವು ಅಂತ ಅಲ್ಲ, ನಿಮ್ಮ ಮನಸ್ಸಿನಲ್ಲಿರುವ ಒಂದು ನಕಾರಾತ್ಮಕತೆಯನ್ನು ನಾನು ಬಿಡಬೇಕು ಅಂದರೆ ಅದನ್ನು ನನ್ನಿಂದ ಹೊರಗೆ ಹಾಕಿ ಅನ್ನೋ ರೀತಿಲಿ ನೀವು ಪ್ರಾರ್ಥನೆ ಮಾಡ್ತೀರೋ ಅದು ದೂರ ಹೋಗುತ್ತೆ. ಹಾಗೆ ನಿಮ್ಮ ಮನಸ್ಸಲ್ಲಿ ಯಾವುದು ಒಂದು ಒಳ್ಳೆಯದು ಇರಬೇಕು ಅಂತೇಳಿ ನೀವು ಬಯಸ್ತೀರೋ, ಹಾಗೆ ನಿಮ್ಮ ಜೀವನದಲ್ಲಿ ಅದೇ ಬೆಳಕಾಗಿ ಬರಬೇಕು ಅಂತೇಳಿ ಈ ಸಮಯದಲ್ಲಿ ಬಯಸ್ತಿದ್ರೋ ಅದು ಖಂಡಿತವಾಗಿಯೂ ನಿಮಗೆ ಸಿಗುತ್ತೆ. ವಿಶ್ವಾಸದಿಂದ ಒಂದು ಪ್ರಾರ್ಥನೆ ಮಾಡೋದನ್ನು ಮರಿಬೇಡಿ. ಹಾಗೆ ನಾಳೆ ಒಂದು ಪ್ರಯಾಣವನ್ನು ಮಾಡ್ತಾ ಇದ್ದೀರಾ, ಒಂದು ಉತ್ತಮ ಉದ್ದೇಶವನ್ನು ಇಟ್ಕೊಂಡು ಖಂಡಿತವಾಗಿಯೂ ಅದರಲ್ಲಿ ಗೊಂದಲ ಬೇಡ, ಹಾಗೆ ಸಂದೇಹ ಬೇಡ. ಇವತ್ತು ಹೋಗೋದು ಬೇಡ ಅನ್ನೋ ರೀತಿಲಿ ಸಂದೇಹ ಮಾಡಬೇಡಿ. ಪೂರ್ಣ ವಿಶ್ವಾಸದಿಂದ ಮುಂದುವರಿರಿ, ಖಂಡಿತವಾಗಿಯೂ ಆ ಕೆಲಸದಲ್ಲಿ ಜಯ ಸಿಗತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ಒಂದು ಮೆಸೇಜ್ ಸಿಗ್ತಾ ಇದೆ.
ನಿಮ್ಮ ತಾಯಿ ತಂದೆಯ ಬಗ್ಗೆ ಆಗಿರ್ಬೋದು, ಮಕ್ಕಳ ಬಗ್ಗೆ ಆಗಿರ್ಬೋದು, ಅನಾರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮನಸ್ಸಲ್ಲಿ ಕಿರಿಕಿರಿ ಇದೆ ಈ ಸಮಯದಲ್ಲಿ. ಆದರೆ ಅವರ ಆರೋಗ್ಯ ಸುಧಾರಣೆ ಕಾಣುತ್ತೆ. ನೀವು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದ್ದೀರಾ ಅಂದರೆ ಇಲ್ಲಿ ಎಲ್ಲ ರೀತಿಯ ಒಂದು ಆಶೀರ್ವಾದ ಅವರ ಮೇಲೆ ರಕ್ಷಣೆಯಾಗಿ ನಿಲ್ತಾ ಇದೆ. ಹಾಗಾಗಿ ನೀವು ಯಾವುದೇ ರೀತಿ ಭಯ ಆತಂಕ ಪಡೋದು ಬೇಡ. ಗುರುವಿನ ಪಾದಗಳಲ್ಲಿ ನಿಮ್ಮನ್ನು, ನಿಮ್ಮ ಪ್ರಾರ್ಥನೆಯನ್ನು, ನಿಮ್ಮ ಮಗುವನ್ನು ಸಮರ್ಪಣೆ ಮಾಡಿ. ಅಂದರೆ ಯಾರಿಗೆಲ್ಲ ಒಂದು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇರ್ತಾರಲ್ಲ, ಅವ್ರಿಗೆ ಹುಷಾರಾಗಬೇಕು ಅಂತೇಳಿ ಪ್ರೇ ಮಾಡ್ತಾ ಇದ್ರಲ್ಲ, ಖಂಡಿತವಾಗಿಯೂ ಆ ಗುರುವು ಎಲ್ಲ ರೀತಿಯಲ್ಲೂ ನಿಮ್ಮ ಒಂದು ಪ್ರಾರ್ಥನೆಗೆ ಫಲವನ್ನು ತಂದು ಕೊಡ್ತಾರೆ ಅನ್ನೋ ರೀತಿಲಿ ಈ ಸಮಯದ ಎನರ್ಜಿ ಹೇಳ್ತಾ ಇದೆ. ಹಾಗಾಗಿ ಆ ಎನರ್ಜಿಗೆ ನೀವು ಕೂಡ ಕನೆಕ್ಟ್ ಆಗಿರೋದ್ರಿಂದ ನೀವು ಇಲ್ಲಿ ಎಲ್ಲ ರೀತಿಯಲ್ಲೂ ಹೀಲ್ ಆಗ್ತೀರಾ. ಹಾಗೆ ನಿಮ್ಮ ಪ್ರಾರ್ಥನೆಗಳು ಒಂದು ಪೂರ್ಣವಾಗ್ತವೆ, ಅಂದರೆ ಫಲದ ರೂಪದಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವು ಬ್ಯಾಲೆನ್ಸ್ಗಳು ನಿಮ್ಮ ಜೀವನದಲ್ಲಿ ಆಗ್ತಾ ಇರ್ತವೆ, ಅಂದರೆ ಏರಿಳಿತಗಳು, ಅವುಗಳಿಗೆ ಕುಗ್ಗಬೇಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ದಿನವನ್ನು ನೀವು ಕಾಣ್ತೀರಾ. ಅಂದರೆ ಯಾವ ದಿನಗಳು ನಿಮ್ಮ ಜೀವನದಲ್ಲಿ ಬೆಳಗಬೇಕು ನಿಮ್ಮ ಜೀವನವನ್ನು ಅಂತೇಳಿ ಬಯಸ್ತಾ ಇದ್ರೋ ಆ ದಿನಗಳು ನಿಮ್ಮ ಜೀವನದಲ್ಲಿ ಬಹಳ ಹತ್ತಿರದಲ್ಲೇ ಇದೆ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆಯನ್ನು ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ನೀವು ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ದೃಢವಾದ ಒಂದು ಹೆಜ್ಜೆಯನ್ನು ಇಟ್ಟಿದ್ದೀರಾ, ಅಂದರೆ ಒಂದು ಜರ್ನಿಯನ್ನು ಶುರು ಮಾಡಿದಿರಲ್ಲ, ಆ ಜರ್ನಿ ನಿಮ್ಮನ್ನು ಉತ್ತಮವಾದ ವಿಶೇಷವಾದ ಜೀವನದ ಕಡೆ ಕರ್ಕೊಂಡು ಹೋಗ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಒಟ್ಟಾರೆಯಾಗಿ ಈ ಸಮಯದ ನಿಮ್ಮ ಮನಸ್ಸಿನ ಒಳ್ಳೊಳ್ಳೆಯ ಉದ್ದೇಶಗಳು ನಿಮ್ಮನ್ನು ಒಂದು ನಿಮ್ಮ ಎದುರಿಗೆ ಒಳ್ಳೊಳ್ಳೆಯ ದಾರಿಯನ್ನು ತೆರೆದುಕೊಳ್ಳುವಂತೆ ಮಾಡ್ತಾ ಇದೆ. ಅದರ ಅನುಭವ ಕೂಡ ನಿಮಗೆ ಈ ಸಮಯದಲ್ಲಿ ಆಗ್ತಾದೆ. ಒಟ್ಟಾರೆಯಾಗಿ ನಿಮ್ಮ ಬಗ್ಗೆ ಒಂದು ಹೆಮ್ಮೆ ಅನ್ನೋದು ನಿಮಗೆ ಮೂಡಿದೆ. ಅಂದರೆ ನಾನು ಇಷ್ಟೊಂದು ಬದಲಾದೆ, ಅಂದರೆ ನನ್ನಿಂದ ಕೂಡ ಇಷ್ಟು ಒಳ್ಳೆಯ ಕೆಲಸಗಳಾಗ್ತಾ ಇದ್ದಾವೆ ಅನ್ನೋ ರೀತಿಲಿ, ಅಂದರೆ ನನ್ನಲ್ಲಿ ದಯೆ ಇದೆ, ಕರುಣೆ ಇದೆ, ಪ್ರೇಮ ಇದೆ, ಸೇವೆಯ ಭಾವ ಇದೆ, ಅದನ್ನು ನಾನು ಈ ರೀತಿ ಇಷ್ಟು ಬೇಗ ಸದ್ವಿನಿಯೋಗಗೊಳಿಸಿದ್ನಲ್ಲ, ಆ ಸದ್ವಿನಿಯೋಗಕ್ಕೆ ನನಗೆ ಒಂದು ರೀತಿಯ ಒಂದು ಬಲ ಬರ್ತಾ ಇದೆ, ಅಂದರೆ ನಿಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತಾ ಇದೆ ಅನ್ನೋ ಅನುಭವ ನಿಮಗೆ ಆಗ್ತಾ ಇದೆ. ಖಂಡಿತ ಈ ಅನುಭವ ನಿಮ್ಮ ಜೀವನಕ್ಕೆ, ಭವಿಷ್ಯಕ್ಕೆ ಒಂದು ಒಳ್ಳೆಯ ಒಂದು ಬೆಳಕನ್ನು ತರ್ತಾ ಇದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದ ಎನರ್ಜಿ ಪ್ರಕಾರ ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಹತ್ತಿರವಾಗಿದ್ದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಕೃತಜ್ಞತಾಪೂರ್ವಕವಾಗಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.